ರಾಮನಗರದಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಬಗ್ಗೆ ಆರೋಪ ಪ್ರತ್ಯಾರೋಪಗಳು ಜೋರಾಗಿ ಕೇಳಿಬರುತ್ತಿವೆ. ಕೆಲವು ಸಂಘಟನೆಗಳು ವ್ಯವಸ್ಥೆಯ ಪರವಾಗಿ ಮಾತನಾಡುತ್ತಿದ್ದರೆ, ಇನ್ನು ಕೆಲವು ಸಂಘಟನೆಗಳು ವ್ಯವಸ್ಥೆಯ ಬಗ್ಗೆ ಆರೋಪ ಮಾಡುತ್ತಿದ್ದಾರೆ. ಇಂದು ನಗರದ ಪ್ರವಾಸಿ ಮಂದಿರದಲ್ಲಿ ಕಾಂಗ್ರೆಸ್ ಮುಖಂಡ ರಾಂಪುರ ನಾಗೇಶ್ ಅವರು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಬಗೆಗಿನ ಟೀಕೆಗಳನ್ನು ಖಂಡಿಸಿದರು. ಅವರು ಮಾತನಾಡಿ, ಶಾಸಕರಾದ ಎಚ್.ಎ. ಇಕ್ಬಾಲ್ ಹುಸೇನ್ ಅವರು ಕೇವಲ ಶಾಸಕರಾಗಿಲ್ಲ, ಬದಲಾಗಿ ಜನಸೇವಕರಾಗಿ ಕೆಲಸ ಮಾಡುತ್ತಿದ್ದಾರೆ. ಕ್ಷೇತ್ರದಲ್ಲಿ ಬಡವರು, ನೊಂದವರು, ಹಿಂದುಳಿದವರು, ದಲಿತರ ಪರವಾಗಿ ನಿರೀಕ್ಷೆಗೂ ಮೀರಿ ಕೆಲಸ ಮಾಡುತ್ತಿದ್ದಾರೆ. ಇತ್ತೀಚೆಗೆ 20,000 ಸೀರೆಗಳನ್ನು ಉಡುಗೊರೆಯಾಗಿ ಮಹಿಳೆಯರಿಗೆ ನೀಡುವುದರ ಮೂಲಕ ಮಹಿಳಾ ದಿನಾಚರಣೆಯನ್ನು ಕೂಡ ವ್ಯವಸ್ಥಿತವಾಗಿ ಆಯೋಜನೆ ಮಾಡಿದ್ದರು. ಈ ಸಮಾವೇಶಕ್ಕೆ ಜಿಲ್ಲೆಯ ಇತಿಹಾಸದಲ್ಲಿಯೇ ಪ್ರಥಮ ಬಾರಿಗೆ ನಿರೀಕ್ಷೆ ಮೀರಿ ಮಹಿಳೆಯರು ಬಂದಿದ್ದರು. ಹಾಗಾಗಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಯಿತು. ಈ ಸಂದರ್ಭದಲ್ಲಿ ಯಾವುದೇ ಚುನಾವಣೆಗಳು ನಡೆಯುತ್ತಿಲ್ಲ. ಜನರಿಗೆ ಸಮಸ್ಯೆಯಾಗಬಾರದು ಎಂದು ವಾಹನ ವ್ಯವಸ್ಥೆ ಕೂಡ ಮಾಡಿದ್ದರು. ಸೀರೆ ಹಂಚಿಕೆ ಮಾಡಲು ನೀತಿ ಸಂಹಿತೆ, ಚುನಾವಣೆಗಳು ಇಲ್ಲ. ವೈಯಕ್ತಿಕವಾಗಿ ಸೀರೆಗಳನ್ನು ಹಂಚಿಕೆ ಮಾಡಿದ್ದಾರೆ ಎಂದು ಸಮಜಾಯಿಷಿ ನೀಡಿದರು.
ಈ ಕ್ಷೇತ್ರದಲ್ಲಿ ಮಾನ್ಯ ಶಾಸಕರು ಇಕ್ಬಾಲ್ ಹುಸೇನ್ ರವರು ಜನಪರ ಕೆಲಸ ಮಾಡ್ತಿದ್ರೆ, ಕೆಲವು ಕಿಡಿಗೇಡಿಗಳು ಸುಳ್ಳು ಅಪಪ್ರಚಾರ ಮಾಡಿದ ಮುಖಾಂತರ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋದ್ರ ಮುಖಾಂತರವಾಗಿ ಇಡೀ ಕ್ಷೇತ್ರದ ಜನತೆ ಮೆಚ್ಚಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ನಿರೀಕ್ಷೆ ಮೀರಿ ಜನ ಬಂದಿದ್ದಾರೆ. ಈ ಕ್ಷೇತ್ರದಲ್ಲಿ ಅಂಬೇಡ್ಕರ್ ಜಯಂತಿನ ಇತ್ತೀಚೆಗೆ ನಾವು ನೀವೆಲ್ಲ ಗಮನಿಸಿದ್ದೀವಿ. ಆನೆ ಕರೆಸಿ ಅಂಬಾರಿ ಮೇಲೆ ಬಹಳ ಅದ್ಧೂರಿಯಾಗಿ ಅಂಬೇಡ್ಕರ್ ಜಯಂತಿಯನ್ನು ಮಾಡೋದ್ರ ಮುಖಾಂತರವಾಗಿ ಈ ಕ್ಷೇತ್ರದ ಜನತೆಯ ಶೋಭೆಯನ್ನ ಹೆಚ್ಚಿಸಿದ್ದಾರೆ. ಇಂಥ ಜನಪ್ರತಿನಿಧಿ ಒಬ್ಬ ಜನಸೇವಕನಾಗಿ ಕೆಲಸ ಮಾಡ್ತಿದ್ರೆ ಇದನ್ನ ಸಹಿಸುವಂತ ಜನ ಕೆಲವರು, ಎಲ್ಲರೂ ಅಲ್ಲ, ಬೆರಳೆಣಿಕೆಯಷ್ಟು ಜನ ಸುಮ್ಮನೆ ಅಪಪ್ರಚಾರ ಮಾಡಿ ಪ್ರಶ್ನೆ ಮಾಡೋದ್ರ ಮುಖಾಂತರವಾಗಿ, ತೇಜೋವಧೆ ಮಾಡೋದ್ರ ಮುಖಾಂತರವಾಗಿ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತಿದ್ದಾರೆ. ಅದ್ರ ವಿರುದ್ಧವಾಗಿ ಪತ್ರಿಕಾ ಮಾಧ್ಯಮದ ಮುಖಾಂತರ ದಯವಿಟ್ಟು ಸುಳ್ಳು ಆರೋಪಗಳನ್ನ, ಸುಳ್ಳು ಪ್ರಶ್ನೆಗಳನ್ನ, ಗೊಂದಲಗಳನ್ನ ಸೃಷ್ಟಿ ಮಾಡಬೇಡ್ರಿ. ಮಗು ಸತ್ತೋಗಿರೋ ಸಂಖ್ಯೆ ಇದೆ ಎಂದಿರಲ್ಲ, ಈಗ ನಾವು ಇವ್ರ ಮೇಲೆ ಕಂಪ್ಲೇಂಟ್ ಕೊಡ್ಬೇಕಾ ಬೇಡವಾ? ಎಲ್ಲಿ ಸತ್ತೋಗಿದೆ, ಯಾವಾಗ ಸತ್ತೋಗಿದೆ, ಯಾಕೆ ಸತ್ತೋಗಿದೆ ತೋರಿಸ್ಬೇಕಲ್ಲ ಇವರು. ಸುಮ್ಮನೆ ಹಳ್ಳ ಪ್ರಚಾರ ಮಾಡಬಾರ್ದು, ಅಪಪ್ರಚಾರ ಮಾಡಬಾರ್ದು. ಒಬ್ಬ ಶಾಸಕನಾಗಿ ಕೆಲಸ ಮಾಡ್ತಿಲ್ಲ ಇಕ್ಬಾಲ್ ಹುಸೇನ್ ಅವರು, ಒಬ್ಬ ಜನಸೇವಕನಾಗಿ ಕೆಲಸ ಮಾಡ್ತಿದ್ದಾರೆ. ಇಂಥ ಸೇವಕನಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಇಕ್ಬಾಲ್ ಹುಸೇನ್ ಅವರ ವಿರುದ್ಧವಾಗಿ ಯಾವುದೇ ಸಂಘ ಸಂಸ್ಥೆ ಹೆಸರು ಹೇಳ್ಕೊಂಡು ಏನಾರು ತೇಜೋವಧೆ ಮಾಡೋದು, ಕಾಲೇಳಿ ಕೆಲಸ ಮಾಡೋದು, ಕೆಟ್ಟ ಹೆಸರು ತರೋ ಕೆಲಸ ಮಾಡೋದು ಮಾಡಿದ್ರೆ ಅದನ್ನ ನಾವು ಸಂಘ ಸಂಸ್ಥೆಯವರು ಸಹಿಸ್ಕೊಳ್ಳೋಕ್ಕೆ ಸಿದ್ಧವಾಗಿಲ್ಲ. ಮತ್ತೆ ಸಂಘ ಸಂಸ್ಥೆ ಹೆಸರು ಹೇಳ್ಕೊಂಡು ಬೇರೆ ಬೇರೆ ಕೆಟ್ಟ ಆಕ್ಟಿವಿಟಿಲಿ ತೊಡಗಿಸ್ಕೊಂಡಿರೋ ವಿರುದ್ಧವಾಗಿ ನಾವು ಮಾನ್ಯ ಜಿಲ್ಲಾಡಳಿತವನ್ನ ಮತ್ತೆ ಸರ್ಕಾರವನ್ನ ಒತ್ತಾಯ ಮಾಡ್ತೀವಿ. ಇಂಥ ಬೆರಳೆಣಿಕೆಯಷ್ಟು ಇರ್ತಕ್ಕಂಥ ಕೆಟ್ಟ ಕಿಡಿಗೇಡಿಗಳನ್ನ ಸಂಘ ಸಂಸ್ಥೆಯ ಹೆಸರು ಹೇಳ್ಕೊಂಡು ಸಮಾಜದಲ್ಲಿ ನೆಮ್ಮದಿ ಹಾಳು ಮಾಡ್ತಕ್ಕಂಥವ್ರನ್ನ ಗುರುತಿಸಿ ಕೂಡಲೇ ಅವ್ರ ಮೇಲೆ ಅಗತ್ಯ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಈ ಮುಖಾಂತರ ಒತ್ತಾಯಿಸ್ತೀವಿ. ಒಂದು ವೇಳೆ ಇದು ಏನ ಮುಂದೆ ಇದೇ ತರ ಅಪಪ್ರಚಾರ ಮಾಡೋಂಥದ್ದು, ಸಂಘ ಸಂಸ್ಥೆ ಹೆಸರು ಹೇಳ್ಕೊಂಡಂಥದ್ದು, ಅಧಿಕಾರಿಗಳಿಗೆ ಧಮಕಿ ಹಾಕುವಂಥದ್ದು ಕೆಲಸ ಮುಂದುವರಿದು ಏನಾರ ಗಮನಕ್ಕೆ ಬಂದ್ರೆ ಈ ಜಿಲ್ಲೆಯಲ್ಲಿ ಈಗೇನು ಮಹಿಳಾ ಕಾರ್ಯಕ್ರಮ, ಅಂತಾರಾಷ್ಟ್ರೀಯ ಮಹಿಳಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಎಲ್ಲರೂ ಕೂಡ ತೃಪ್ತಿ ಪಟ್ಟಿದ್ದಾರೆ. ಆದ್ರೆ ಅಪಪ್ರಚಾರ ಮಾಡ್ತಕ್ಕಂಥ ವಿರುದ್ಧ ಮುಂದಿನ ದಿನಗಳಲ್ಲಿ ಸುಮಾರು ಒಂದು 2,000 ರಿಂದ 3,000 ಜನಗಳನ್ನ, ಮಹಿಳೆಯರನ್ನ ಒಟ್ಟಿಗೆ ಸೇರಿಸಿ, ಯಾರ್ಯಾರು ಖುಷಿಪಟ್ಟು ಮಹಿಳಾ ಕಾರ್ಯಕ್ರಮ ಸಂತೋಷ ಪಟ್ಟವ್ರು ಅವರೆಲ್ಲರೂ ಒಟ್ಟಿಗೆ ಸೇರಿಸಿ ಇವ್ರ ವಿರುದ್ಧ, ಯಾರು ಅಪಪ್ರಚಾರ ಮಾಡೋರ ವಿರುದ್ಧವಾಗಿ ನಾವು ಹೋರಾಟ ಮಾಡಬೇಕಾಗ್ತದೆ. ಅಗತ್ಯ ಕ್ರಮಕ್ಕೆ ದೂರು ಕೂಡ ಕೊಡಬೇಕಾಗ್ತದೆ ಅಂತ ಎಚ್ಚರಿಕೆ ಮಾತನ್ನ ಈ ಸಂದರ್ಭದಲ್ಲಿ ಜಿಲ್ಲಾಡಳಿತದ ನಮ್ಮ ಈ ಜಿಲ್ಲಾ ಸಂಘ ಸಂಸ್ಥೆ ಎಲ್ಲ ಮುಖಂಡರುಗಳ ಪರವಾಗಿ ಎಚ್ಚರಿಕೆಯನ್ನು ಕೊಡೋಕ್ಕೆ ಬಯಸ್ತೀನಿ ಸರ್.
ಚಳವಳಿ ಮಾಡ್ತೀವಿ.
ಈ ಇಷ್ಟಕ್ಕೆ ನಿಂತರೆ ಸರಿ, ಇದು ಮುಂದರಿದು ಮತ್ತೆ ಪದೇ ಪದೇ ಶಾಸಕರ ವಿರುದ್ಧವಾಗಲಿ, ಪಕ್ಷದ ವಿರುದ್ಧವಾಗಲಿ, ನಮ್ಮ ನಾಯಕರುಗಳ ವಿರುದ್ಧವಾಗಲಿ ಅಪಪ್ರಚಾರ ಮಾಡಿದ್ರೆ ನಾವು ಅನಿವಾರ್ಯ ಅಲ್ಲ. ಯಾವ ಕಾರಣಕ್ಕೋಸ್ಕರ ಹಿಂಗ್ ಮಾಡ್ತಾರೆ, ಏನ್ ನಿಮ್ಮ ಉದ್ದೇಶ ಏನು, ನಿಮ್ಮ ಗುರಿ ಏನು, ಅದಕ್ಕೆ ನಾವು ವಿಧಿ ಇಲ್ಲ, ಹೋರಾಟ ಮಾಡ್ಲೇಬೇಕಾಯ್ತದಲ್ಲ. ಹಂಗಾಗಿ ಎಚ್ಚರಿಕೆ ಇದು. ಇದು ಕಲಿತು ಇದನ್ನ ಮನವರಿಕೆ ಮಾಡ್ಕೊಂಡು ಸುಮ್ಮನೆ ಆದ್ರೆ ಸಂತೋಷ, ಇದನ್ನ ಮುಂದುವರಿಸಿದ್ರೆ ಅಗತ್ಯವಾಗಿ ನಾವು ಮಾಡ್ಲೇಬೇಕಾಯ್ತದೆ. ನಮಸ್ಕಾರ.